ಎಲ್ರಿಗೂ ನಮಸ್ಕಾರ, KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸೂಪರ್ ಆಗಿರುವ ಪಲಾವ್ ರೆಸಿಪಿಯೊಂದಿಗೆ ಬಂದಿದ್ದೇವೆ. ಬಿಸಿ ಬಿಸಿಯಾದ ಪಲಾವ್ ಸವಿಲಿಕ್ಕೆ ಸಿದ್ಧವಾಗಿದೆ. ನಮ್ಮ ಈ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋ ನೋಡ್ತಿರೋರು ನಮ್ಮೆಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈಗ ನಾವು ವೆಜ್ ಪಲಾವ್ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಆರುನೂರು ಗ್ರಾಮಷ್ಟು ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಹಾಗೆ ಆರು ಲೋಟ ನೀರಿದೆ, ನೀರು ಕಾಣಿಸ್ತಿಲ್ಲ ಆದರೂ ಆರು ಲೋಟ ಇದೆ. ಇನ್ನು ವೆಜಿಟೇಬಲ್ ಬಂದುಬಿಟ್ಟು ಕ್ಯಾರೆಟ್, ಬೀನ್ಸ್, ಬಟಾಣಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ ಹಣ್ಣಿದೆ, ಒಂದು ಈರುಳ್ಳಿ ಇದೆ, ಹಾಗೆ ಒಂದು ಎರಡು ಕಾಯಿ ಮೆಣಸನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಮತ್ತು ಬಿರಿಯಾನಿ ಸೊಪ್ಪು ಒಂದು ಎರಡು ಎಲೆ ಇದೆ. ಇನ್ನು ಗರಂ ಮಸಾಲೆ ಅಂತೂ ತಗೊಂಡೇ ತಗೊಂಡಿರ್ತೀವಿ ಇದ್ರ ಜೊತೆ. ಇನ್ನು ಇವಾಗ ಗ್ಯಾಸ್ ಉರಿಸಿದ್ದೇನೆ, ಕುಕ್ಕರ್ ಮೇಲೆ ಇಟ್ಟಿದ್ದೇನೆ. ಇವಾಗ ನಾವು ಪಲಾವನ್ನು ರೆಡಿ ಮಾಡೋಣ. ಫಸ್ಟಿಗೆ ಇದಕ್ಕೆ ದೇಸಿ ಗೀಯನ್ನು ಸ್ವಲ್ಪ ಹಾಕೋತಿದ್ದೇನೆ. ಅಡುಗೆ ಎಣ್ಣೆ ಕೂಡ ಸ್ವಲ್ಪ ಯೂಸ್ ಮಾಡ್ಕೋತಿದ್ದೇನೆ ಕ್ವಾಂಟಿಟಿ ಜಾಸ್ತಿಗೋಸ್ಕರ. ಒಗ್ಗರಣೆಗಂತ ಹೇಳಿಬಿಟ್ಟು ಫಸ್ಟಿಗೆ ಗರಂ ಮಸಾಲೆ ಹಾಕ್ಕೊಂಡು ಹೀಗೆ ಲೈಟಾಗಿ ಬ್ರೌನಿಷ್ ಕಲರ್ ಬರೋ ತನಕ ನಾನು ಇದನ್ನು ಹುರಿದು ತೆಗೋತಿದ್ದೇನೆ. ಇದ್ರ ಜೊತೆ ಇನ್ನು ಹೆಚ್ಚಿಟ್ಟಂಥ ಈರುಳ್ಳಿ, ಹಾಗೆ ಈರುಳ್ಳಿ ಒಂದು ಸ್ವಲ್ಪ ಬೆಂದ ಮೇಲೆ, ಅಂದರೆ ಸ್ವಲ್ಪ ಕಂದು ಬಣ್ಣ ಬಂದ ಮೇಲೆ ಇದಕ್ಕೆ ನಾವು ಇವಾಗ ಟೊಮೆಟೊ ಮತ್ತು ಕಾಯಿಮೆಣಸನ್ನು ಹಾಕ್ಕೋಬೇಕಾಗತ್ತೆ. ಕಾಯಿಮೆಣಸು ಖಾರ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಬೇಗ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾನಿವಾಗ ಹೆಚ್ಚಿದ ಟೊಮೆಟೊ ಹಣ್ಣನ್ನು ಇದಕ್ಕೆ ಆ್ಯಡ್ ಮಾಡ್ಕೋತಿದ್ದೇನೆ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಕೂಡ ಇದ್ರ ಜೊತೆನೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ತೆಗೋತಿದ್ದೇನೆ. ಇನ್ನು ಜಾಸ್ತಿ ಏನು ಬೇಯಬೇಕಾದ ಅವಶ್ಯಕತೆ ಇಲ್ಲ. ತರಕಾರಿ ಹಾಕಿದಾಗ ಮತ್ತು ಟೊಮೆಟೊ ಈರುಳ್ಳಿ ಬೇಯುತ್ತೆ. ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಇದಕ್ಕಿವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿ ತಗೋತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ನಾವು ಬಿರಿಯಾನಿಯಲ್ಲೇ ಹಾಕಲೇಬೇಕು, ಘಮ್ ಅಂತ ಪರಿಮಳ ಬಂದೇ ಬರುತ್ತೆ. ಇವಾಗ ಸ್ವಲ್ಪ ಕೈ ಆಡಿಸ್ತಾ ಬರೋಣ. ಲೈಟಾಗಿ ಇಲ್ಲಿ ಬಾಡ್ತಾ ಬಂತು ಟೊಮೆಟೊ ಈರುಳ್ಳಿ ಎಲ್ಲ. ಈಗ ಇದಕ್ಕೆ ನಾವು ಹೆಚ್ಚಿಟ್ಟಂಥ ತರಕಾರಿಯನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಫಸ್ಟೇ ಕ್ಯಾರೆಟ್ ಮತ್ತು ಬೀನ್ಸ್ ಆ್ಯಡ್ ಮಾಡಿಕೊಂಡೆ. ಈಗ ಇದಕ್ಕೆ ನಾವು ಬೇಕಾದಷ್ಟೇ ಬಟಾಣಿ ಕಾಳನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾವು ವೈಟ್ ಮತ್ತು ಗ್ರೀನ್ ಬಟಾಣಿ ಮಿಕ್ಸ್ ಮಾಡಿಕೊಂಡು ತಗೊಂಡಿದ್ದೇವೆ. ಗ್ರೀನ್ ಬಟಾಣಿ ಆ್ಯಕ್ಚುಲಿ ಕಾಸ್ಟ್ಲಿ ಇರುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ, ವೈಟ್ ಬಟಾಣಿ ಜಾಸ್ತಿ ಇದೆ. ಇನ್ನು ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೇನೆ, ಮತ್ತು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ಬೇಯೋ ಥರ ನಾವು ಕುಕ್ಕರ್ ಅಂದರೆ ಏನು ಕುಕ್ಕರಲ್ಲಿ ಇಟ್ಟಿದ್ದೀವಲ್ಲ, ಸೊ ಅದು ಅದರದ್ದು ಮುಚ್ಚಳ ಹಾಕಬೇಕಾಗಿಲ್ಲ. ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಿಸ್ಕೋತಿದ್ದೇನೆ. ಆಮೇಲೆ ರೈಸ್ ಜೊತೆ ಇದು ಬೇಯುತ್ತೆ. ಇನ್ನು ಇದಕ್ಕೆ ಬಂದುಬಿಟ್ಟು ನಾನು ಒಂದು ಪ್ಯಾಕೆಟ್ ಟೆನ್ ರುಪೀಸ್ಗೆ ಏನು ಅಂಗಡಿಯಲ್ಲಿ ಸಿಗತ್ತೆ, ಆ ಒಂದು ಪ್ಯಾಕೆಟ್ ಬಿರಿಯಾನಿ ಅಥವಾ ಪಲಾವ್ ಪೌಡ್ರನ್ನು ಇದಕ್ಕೆ ಹಾಕ್ಕೋತಿದ್ದೇನೆ.
ನೀರು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಇನ್ನೂ ಚೂರು ಹಾಕ್ಕೋಬೋದು ಇದಕ್ಕೆ. ಅಂದರೆ ತರಕಾರಿ ಸ್ವಲ್ಪ ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿರುತ್ತೆ. ತರಕಾರಿದು ನೀರೆಲ್ಲ ಬಿಟ್ಟ ನಂತರ ನಾವು ರೈಸ್ ಜೊತೆ ತಿನ್ನಬೇಕಾದ್ರೆ ತುಂಬ ಸೂಪರಾಗಿರುತ್ತೆ. ಈಗ ಒಂದು ಫೈವ್ ಮಿನಿಟ್ಸ್ ಕುಕ್ಕರಲ್ಲಿ ಇದೇ ರೀತಿ ಬೇಯಿಸಿ ಆಯಿತು. ತರಕಾರಿ ಕೂಡ ಬೇಯ್ತಾ ಬಂದು ಅನಿಸುತ್ತೆ. ಇವಾಗ ನಾವು ಇದಕ್ಕೆ ನಾವೇನು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಆರುನೂರು ಗ್ರಾಮ್ ಅಷ್ಟು ಏನು ಅಕ್ಕಿ ತಗೊಂಡಿದ್ದೇವೆ, ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿನ ಇವಾಗ ಇದಕ್ಕೆ ಹಾಕ್ಕೋತಿದ್ದೇನೆ. ಬೆಳ್ತಿಗೆ ಅಕ್ಕಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ತಗೋಬೇಕು. ಮಿಕ್ಸ್ ಮಾಡಿ ತಗೊಂಡ ಮೇಲೆ ಇದಕ್ಕೆ ನಾವು ಆರು ಗ್ಲಾಸಷ್ಟು ಇವಾಗ ನೀರು ತಗೊಂಡಿದ್ದೇವೆ, ಆ ನೀರನ್ನು ಕೂಡ ಆ್ಯಡ್ ಮಾಡಿ ತಗೋತಿದ್ದೇನೆ. ಇನ್ನು ಇದಕ್ಕೆ ನೀರೆಲ್ಲ ಹಾಕಿ ಆದಮೇಲೆ ಇವಾಗ ನಮಗೊಂದು ಒಳ್ಳೆ ಟೈಮು ಇದಕ್ಕೆ ನಾವು ಉಪ್ಪು ಹಾಕೋಕ್ಕೆ. ಉಪ್ಪು ಹಾಕ್ಕೊಂಡು ಇವಾಗ ನಾವು ಕರೆಕ್ಟಾಗಿ ಟೇಸ್ಟನ್ನು ನೋಡ್ಕೋಬೋದು. ಟೇಸ್ಟ್ ನೋಡಾದಮೇಲೆ ಇವಾಗ ಕುಕ್ಕರಿದ್ದು ಬಾಯಿ ಮುಚ್ಚಿದೆ, ಇನ್ನು ಶೀಟಿಯನ್ನು ಇಟ್ಟಾಯಿತು. ಇನ್ನೊಂದು ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಬಿಡುವಿನ ವೇಳೆಯಲ್ಲಿ ಇವಾಗ ನಾನು ಮಾಡ್ಕೋತಿದ್ದೇನೆ ಕಚಂಬರ್. ಇದಕ್ಕೆ ಸಲಾಡ್ ಇದ್ರೇ ಮಾತ್ರ ಚೆನ್ನಾಗಿ ಬರುತ್ತೆ ಪಲಾವು. ಇವಾಗ ಸಲಾಡ್ ಕೂಡ ರೆಡಿ ಮಾಡಿಕೊಂಡೆ ನಾನು. ಸಲಾಡ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ವೆಜಿಟೇಬಲ್ ಯೂಸ್ ಮಾಡಿಕೊಂಡು ನಾವು ಇವಾಗ ಸಲಾಡನ್ನು ರೆಡಿ ಮಾಡ್ಕೊಂಡಿದ್ದೇವೆ. ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು, ಗಟ್ಟಿ ಬೇಕಂದರೆ ಗಟ್ಟಿನೂ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಒಂದು ಶೀಟಿ ಆಯಿತು, ಇನ್ನು ಎರಡನೇ ಶೀಟಿ ಬಾಕಿ ಇದೆ. ಎರಡನೇ ಶೀಟಿ ಆದಮೇಲೆ ನಾವು ಇವಾಗ ಕುಕ್ಕರನ್ನು ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಶೀಟಿಯನ್ನು ತೆಗೆದು ಇವಾಗ ನಾನು ಮುಚ್ಚಾಳ ಓಪನ್ ಮಾಡ್ತಿದ್ದೇನೆ. ಓಪನ್ ಮಾಡೋದಕ್ಕಿಂತ ಮುಂಚೆನೇ ಒಳ್ಳೆ ಪರಿಮಳ ಬರ್ತಿದೆ. ಬಿರಿಯಾನಿ ಸೊಪ್ಪು ಇದಕ್ಕೆ ಹಾಕಿದ್ದೀವಿ ನಾವು. ಇವಾಗ ನೋಡಿ ನಮ್ಮ ಪಲಾವ್ ರೆಡಿಯಾಗಿತ್ತು. ಹಬೆ ಆಡ್ತಿದೆ, ಹಾಗೆ ಗರಂ ಮಸಾಲೆಯಲ್ಲಿದ್ದ ಏಲಕ್ಕಿ ಕೂಡ ಮೇಲೆ ಬಂದು ಕೂತಿದೆ. ಒಳ್ಳೆ ಪರಿಮಳ ಇದೆ, ಅಷ್ಟೇ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇವಾಗ ಪ್ಲೇಟಲ್ಲಿ ಹಾಕ್ಕೊಂಡು ಸರ್ವ್ ಮಾಡಲಿಕ್ಕಂತ ರೆಡಿ ಮಾಡಿ ಇಟ್ಟಿದ್ದೇನೆ. ಸೈಡಿಗೆ ಒಂದು ಬೌಲಲ್ಲಿ ಕಚ್ಚಂಬರಿ ಇಟ್ಟು ಇವಾಗ ಬೆಳಗಿನ ಉಪಹಾರಕ್ಕೆ ಪಲಾವ್ ರೆಡಿಯಾಗಿದೆ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೋತೇನೆ. ಇಷ್ಟದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ.